ಏ ಇದೇ ರೀತಿ ಒಳಗ ತಂದ
ಏನಾತು?
ಇದ್ರ ಒಳಗ ಇನ್ನೊಂದು ಸೇರ್ಸ್ಯಾಳುವ.
ಏನ್ ಸೇರ್ಸ್ಯಾಳ? ಮತ್ತೇನತ್ತಾಳು?
ಮತ್ತ ಹಾದಿಗೋಳ ಒಂದ ತಂದಾಳ ಒಳಗ.
ಕೇಳತಾಳ.
ಹಾದಿ ಒಳಗ ಮೂರ ಹಾದಿ ಕೇಳ್ಯಾಳ ನನಗ.
ಹೌದ್ ಹೌದಾ?
ಅವು ಮೂರು ಹಾದಿ ತೆಗೆದ ಹೇಳ್ತೀನಿ ನಿನಗ. ಈ ಮೂರು ಹಾದಿಗಳ ಒಂದೊಂದು ಹೆಸರು ನಿನಗ ಹೇಳ್ತೀನಿ, ಬೇಕಾದ್ರ ಬರ್ಕೊಂಡ ಹೋಗ ಕಾಗದ ಮ್ಯಾಗ.
ಹೌದ್ ಹೌದಾ? ಬಾರಿಗೊಂಡ ಹೋಗ.
ಏ ಕರ್ಮ ಕಾಂಡ, ಜ್ಞಾನ ಕಾಂಡ, ಉಪವಾಸ ಕಾಂಡ ಮೂರು ಹಾದಿಯ.
ಯಾವ್ದು ಹೌದಾ? ಮತ್ತೇನಾತ್ರಿ?
ನೀನು ಕೇಳಿ ಹಾದಿ ತೆಗೆದ ಹೇಳಿ ನಿನಗ.
ಹೌದ್ ಹೌದಾ?
ಇಂಥವ ನಿಮ್ಮ ಒಂದು ತೆಗೆದ ಹೇಳ ಇನ್ನು ಮ್ಯಾಗ.
ಹಾ ಹಾ ಹೇಳ್ತಾರ ಏನು ಬಂದ?
ನೀನು ಶಾಣ್ಯ ಅಂತ ಬಂದ ಕೂಡ್ಯಾರ ಈಗ. ಏ ಏನು ಹೇಳ್ತಿ ಹೇಳ ಹುಡುಗಿ, ಮತ್ತೇನ್ ಕೇಳ್ತಿ ಕೀಯ ಕೇಳ.
ಹೌದ್ ಹೌದು.
ನೀನು ಕೇಳು ಮಾತ ಬಂದ ಹೇಳ ಇನ್ನ ಮ್ಯಾಗ. ಹಣ ಗಳಿಸಬೇಕು ಎಂತೋದು ನೋಡಿ ಕೊರಿ ತಿಳಿದು ತಿಳಿದು ಅಳಿದು ಬಳಿರ ಬಂಗಾರ.
ಹೌದಾ? ಭೈರ ಬಂಗಾರ ಭೈರ ಬಂಗಾರ ಭೈರ ಬಂಗಾರ ಭೈರ ಬಂಗಾರ.
ಸುಮ್ಮನೆ ಅಂದ್ರ ಆಗುದಿಲ್ಲ ಹೆಣ ಶೃಂಗಾರ.
ಹೌದಾ? ಹಣ ಸಿಂಗಾರ ಹಣ ಸಿಂಗಾರ ಹಣ ಸಿಂಗಾರ.
ಹಣ ಗಳಿಸಬೇಕು ಅಂತದ್ದು ಬೆಂಕಿಯಾಗ ಸುಡಬಾರ್ದು, ನೀರಾಗ ತೊಯ್ಬಾರ್ದು. ಇದೇ ನಿಜ ಸಾರ,
ಇದೇ ನಿಜ ಸಾರ, ಇದೇ ನಿಜ
ನಿಜ ಸಾರ ಇದೆ ನಿಜ.
ಸಾರ, ಇದೇ ನಿಜ ಸಾರ.
ಸಾರ ತಿಳಿದ ಮುಕ್ತಿ ಇಲ್ಲ ದೂರ.
ಹೌದ್ ಹೌದಾ?
ಎಂತ ಹಣ ಗಳಿಸ್ಬೇಕು ತಮ್ಮ?
ಏ ಹೋಲೆ. ಹಾ ಹಾ
ಹಣವ ಗಳಿಸಬೇಕಂತದು ಈ ನರ ಜನರಿಗೆ ಕಾಣಿಸ್ಲಾರ್ದ ಅಂತದ ಅಂತ ಹಣ ಗಳಿಸತ್ ಹೇಳ್ತಾರೋ ತಮ್ಮ.
ಹೌದೌದ್ರಿ.
ನೋಡೋಣ ತಮ್ಮ, ಏನು ಎಂತ ಹಣ ಗಳಿಸ್ತಾಳ ನೋಡೋನು.
ಹಾ ಹಾ
ಸಾರ ತಿಳಿದ ಮುಕ್ತಿ ಇಲ್ಲೋ ದೂರ,
ಹೌದ್ ಹೌದು.
ಮುಕ್ತಿ ಇಲ್ಲೋ ದೂರ.
ಮುಕ್ತಿ ಎಲ್ಲ ಧೋರ, ಮುಕ್ತಿ ಎಲ್ಲ ಧೋರ, ಮುಕ್ತಿ ಎಲ್ಲ ಧೋರ. ಯಗ ಯಗ ಯಗ.
ಹುಟ್ಟ ಕುರುಡಗ ಕಣ್ಣ ಕೊಟ್ಟು ಏ ಮೆಟ್ಟ ಬುದ್ರು ಕೊಂದೆ ವಾಡಿ ಕೇಳ, ಮೆಟ್ಟ ಬುದ್ರುಕ ಮೆಟ್ಟ ಬುದ್ರುಕ ಅಂದೆ ವಾಡಿ.
ಹೌದ್ ಹೌದಾ?
ಏ ಹುಟ್ಟ ಕುರುಡಗ ಕಣ್ಣ ಕೊಟ್ಟ
ಏನಾತು?
ಆ ಮೆಟ್ಟ ಬುದ್ರು ಕಂದೆ ವಾಡಿ.
ಹೌದ್ ಹೌದಾ?
ನೋಡ ರಾಚಟೇಶನ್ ಪೀಠ ಉಳ್ದವ್ರಕ್ಕಿಂತ ಉದ್ದತಿ. ಕವಿ ಗೈಬಿ ಶಾಣ ವಾಕ್ಯ ಜ್ಞಾನಿಗೆ ಸಾಧ್ಯತೆಯ.
ಸಾಧ್ಯತೆಯ.
ಆ ಇದ ದೇವ್ರು ಇದ್ದೆಲ್ಲ ಮರ್ತು ಬಿದ್ದ ದೇವ್ರು ನೆನೆಸೋದಾತು.
ಹೌದಾ? ಮುಂದೆ ಹತ ಬಂದ ಹತ ಬಂದ.
ಕೇಳ ಮುದ್ದಲ್ ಬರುವ ಹತ್ತ ಬಂತು. ಏನತ್ತಾಳ ದೇವಿನ? ಯಾವ ದೇವಿನ ಮಾಡ್ಯಾಳ ಪೂಜೆ?
ಹಾ ಹೇಳತ್ತಾರು, ದೇವಿಯ ನಿನ್ನ ನಂಬಿ ಧನ್ಯಳಾದಿನ, ತಾಯಿಯ ನಿನ್ನ ನಂಬಿ ಧನ್ಯಳಾದಿನ ಅಂತ ಹೇಳತ್ತಾರ.
ಏನತ್ತ? ಹಾ, ಯಾವ ದೇವಿನ?
ಬೇಕಲ್ಲ ಏನ ದುರ್ಗವೋ ಮರಗವೋ ಕಂಟ್ಯಾಗಿನ ಕರಿಯವೋ,
ಏನ ಸೀಮಿ ಲಾಕ್ಕವ?
ಯಾವ ದೇವಿನ ನಂಬಿ ಧನ್ಯಳಾಗ್ಯದಿ?
ಹೆಸರಿಲ್ಲ ನಕ್ಕಿಗೆ?
ಬೇಕಲ್ಲ ಹೆಸರ.
ಏ ಹೆಸರು ಬೇಕು.
ಹಾ
ಹಂಗ ಹಂಗೆ ಹಂಗ ಗೊತ್ತಮ್ಮ.
ಹೌದ್ ಹೌದಾ? ಏನತ್ತಾರು?
ಯಾಕಂದ್ರ ಪರಮಾತ್ಮನ ನಂಬಿ ಭಾಳ ಮಂದಿ ಧನ್ಯರಾಗ್ಯಾರ ಜಗತ್ತದೊಳಗ.
ಹಾ ಹಾ
ಸಾಕ್ಷಾತ್ ಅದೇ ಪರಮಾತ್ಮನ ಅವತಾರ ನಮ್ಮ ರೇವಣೈ ಮುತ್ತಿಯಾಗಿ ಜೇವ್ರದೊಳಗೆ ಬಂದು ಭಾಳ ಮಂದಿನ ಉದ್ಧಾರ ಮಾಡ್ಯಾನು.
ಹೌದೌದು.
ಅವನ ಸೇವಾನು ಭಾಳ ಮಂದಿ ಮಾಡ್ಲತ್ಯಾರು, ನಾವು ಅದ್ರೊಳಗೆ ಬಂದೀವಿ ನೋಡು.
ಶಿವ ಶಿವ ಅಣ್ಣು ತಕೊಂಡ್ರು ಶಿವ ಬರ್ತಾನ ಹತ್ಯಾಕ.
ಹೌದ್ ಹೌದ
ಏ ಎಷ್ಟೋ ಜನ್ಮ ತಿರುಗಿ ಬಂದೆ ಬಿಡ, ಎಷ್ಟೋ ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ್ಕ.
ಹೌದಾ
ಶಿವ ಶಿವ ಅಣ್ಣು ತಕೊಂಡ್ರು ಶಿವ ಬರ್ತಾನ ಹತ್ಯಾಕ.
ಹೌದ್ ಹೌದಾ
ಶಿವ ಶಿವ ಅಣ್ಣು ತಕೊಂಡ್ರು ಶಿವ ಬರ್
ಬರ್ತಾನ ಆ ಎಷ್ಟೋ ಜನ್ಮ ತಿರುಗಿ ಬಂದೇನೆ ನೀನು, ಎಷ್ಟೋ ಜನ್ಮ ತಿರುಗಿ ಬಂದೇನೆ ಸಾಸ ಮನವ ಜನ್ಮಗ. ಶಿವ ಶಿವ ತಗೊಂಡು ಶಿವ ಬರತಾನ, ಶಿವ ಶಿವ ತಗೊಂಡು ಶಿವ ಬರತಾನ.
ಎಷ್ಟೋ ಜನ್ಮ ತಿರುಗಿ ಬಂದಿದೆ,
ಸಮಾಧಾನ.
ಎಷ್ಟೋ ಜನ್ಮ ತಿರುಗಿ ಬಂದಿದಿ. ಹೆಂಗ ಊರ್ತೈತಿ ನೋಡ, ಹುಲಿ ಹುಲಿ ಮರಿ ಐತಿ ಬಳಿಗೇರಿದ. ಕೂದ್ಲು ಬೆಳಗಾಗ್ಯಾವತಿ ಏನ್ ತಿಳ್ಕೊಬೇಡ. ಹುಂಚಿನ ಗಿಡ ಹಳಿದಾದ್ರೂ ಹುಳಿ ಹೋಗಿಲ್ಲ, ಇನ್ನ ಹೆಪ್ಪ ಹತ್ತತಿ. ಎಷ್ಟೋ ಜನ್ಮ ತಿರುಗಿ ಬಂದಿದೆ ಶ್ರೇಷ್ಠ ಮಾನವ ಜನ್ಮಕ್ಕ.
ಹೌದಾ
ಶಿವ ಶಿವ ಅಣ್ಣು ತಕೊಂಡ್ರು ಶಿವ ಬರ್ತಾನ ಹಂತ್ಯಾಕ.
ಹೌದು.
ಶಿವ ಶಿವ ಅಣ್ಣು ತಕೊಂಡ್ರು ಶಿವ ಬರ್ತಾನ.
ಎಷ್ಟೋ ಜನ್ಮ ತಿರುಗಿ ಬಂದೇನೆ ನೀನು, ಎಷ್ಟೋ ಜನ್ಮ ತಿರುಗಿ ಬಂದೇನೆ ಸಾಸ ಮನವ ಜನ್ಮಗ. ಶಿವ ಶಿವ ತಗೊಂಡು ಶಿವ ಬರತಾನ, ಶಿವ ಶಿವ ತಗೊಂಡು ಶಿವ ಬರತಾನ.
ಏ ಗುರು ಶಿಷ್ಯ ಹೆಂಗಿರಬೇಕು
ಹೆಂಗಿರ್ಬೇಕ?
ಹೇಳುವೆಕವ ತೂಕ.
ಹೌದ್ ಹೌದ.
ಏಕಲವ್ಯ ಹೆಬ್ಬಳ ಕಡಿದು ಇಟ್ಟ ಗುರುವಿನ ಪಾದಕ.
ಕಡಿದು ಎಟ್ಟ ಗುರುವಿನ ಪಾದಕ.
ಏ ಏಕಲವ್ಯ ಹೆಬ್ಬಳ ಕಡ್ಕೊಂಡ
ಹಾ, ನೀವು ಹೇಳತ್ತಾರ ಗುರು ಶಿಷ್ಯ ಹೆಂಗಿರ್ಬೇಕು, ಇವು ಹೇಳತ್ತಾನ.
ಅಲ್ಲ, ಗುರು ಸುಮಾರ್ದಾನು ಅವಂದ ಏನು ವಿದ್ಯಾ ಕಲಿಸಿಲ್ಲ ಅತ್ತ ಇವ ಹೇಳತ್ತೇನ.
ಹಾ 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 ಹಾ
ಮ ಹೆಬ್ಬಳ ಕಡ್ಕೊಂಡ ಹಂಗ ಕಡ್ಕೊಲಕ್ ಸಾಧ್ಯ ಇಲ್ಲ.
ಏ ಅದಾತ್ರಿ, ಇದು ಯಾವಾರ ಯಾರ್ದಿದ? ಏಕಲವ್ಯ ಯಾರ?
ನಮ್ಮವ
ಮತ್ತ ಬಳ ತಗೊಂಡವ್ರ ಯಾರ?
ಇದನ್ನ ಯಾಕೆ ಹೇಳತ್ತದೀನಿ?
ಅದು ಯಾವ ಇಲ್ಲಿ ಇಲ್ಲಿ
ಗುರು ದ್ರೋಣಾಚಾರ್ಯ ಅವನು ನಮ್ಮವನ,
ದ್ರೋಣಾಚಾರ್ಯನು ನಮ್ಮವನ, ಹೆಬ್ಬಳ ಕೊಟ್ಟ ಏಕಲವ್ಯನು ನಮ್ಮವನ, ರೇವಣ ಮುತ್ಯಾನು ನಮ್ಮವನ.
ಅವನು ನಮ್ಮವನ.
ನಮ್ಮವ್ರನ್ನ ತಗೊಂಡು ಇವತ್ತು ನೀ ಯಾವಾರ ಹೇಳಬಾರ್ದು.
ಹ ನಿಮ್ಮ ಅವನ್ದೇನ್ರ ಇದ್ರ ಹೇಳು.
ಖರೇ ಪಾವರ್ಲೆ ದಗದ ಮಾಡಕ್ಕೆ ಇದ್ದಂದ್ರ
ಹಾ ಹಾ
ಮತ್ತ ಹಂಗ ಅಲ್ಲಿಗೆ ಅಲ್ಲಿ ಬುಳ್ಬುಳು ಇಲ್ಲಿ ಬುಳ್ಬುಳು ಟಾಪ್ ಹುಡ್ಗು ಟುಮ್ ಅಂದಂಗ ಮಾಡ್ಲಕ್ ಹೋಗ್ಬೇಡ.
ಹಂಗ ನಡಿಯಂಗಿಲ್ಲ.
ಇಲ್ಲಿ ಹಂಗ ನಡ್ಲಕ್ ಸಾಧ್ಯ ಇಲ್ಲ.
ಹಾ ಹಾ
ಇದು ಬ್ಯಾರೆ ಊರೈತಿ, ಜಾಗ ಬಿ ಎರಡನೇ ಕಾಶಿ ಅಂದಾರ, ಅಂತ ಜಾಗಕ್ಕೆ ಬಂದಿ ನೋಡೋಣ ಹೆಂಗ ಹೇಳ್ತಾಳ.
ಹೌದೌದ್ರಿ. ಹಾ ಹಾ ಗುರು ಶಿಷ್ಯ.
ಗುರು ಶಿಷ್ಯ ಹೆಂಗಿರಬೇಕು
ಹೌದ್ ಹೌದು
ಹೇಳುಬೇಕವ ತೂಕ.
ಹೌದ್ ಹೌದ.
ಏಕಲವ್ಯ ಹೆಬ್ಬಳ ಕಡಿದು ಇಟ್ಟ ಗುರುವಿನ ಪಾದಕ.
ಹರಿದು ಎಂತ
ಏ ಏ ಮಣ್ಣಿನ ಮೂರ್ತಿ ಮಾಡಿ ಸ್ವಂತ ನಿಂತ ಗುರುವಿನ ಸೇವಾಕ.
ಮಣ್ಣಿನ ಮೂರ್ತಿ ಮಾಡಿ ಸ್ವಾತ
ಅವನು ಮಣ್ಣಿನ ಮೂರ್ತಿ ಮಾಡಿ ಸ್ವಂತ ನಿಂತ ಗುರುವಿನ.
ಮೂರ್ತಿ ಮಾಡಿ ಸ್ವಾತ ಗುರುವಿನ ಸೇವಕ ಶಿವ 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 ಶಿವ
ಏ ಹವಿನಾಳ ಕಲ್ಲೈ ಬಂದನು
ಏನ್ ಮಾಡ್ಯಾನ?
ಭಕ್ತರ ಉದ್ಧಾರಕ.
ಹೌದ್ ಹೌದ.
ನಾಯಿ ಬಾಯಿಲೆ ವೇದ ಓದಸಿ ತೋರಿಸಿದಾನ ಜನಕ. ಏ
ಯಾರು ಬಂದಾರು?
ಹವಿನಾಳ ಕಲ್ಲೈ ಮುತ್ಯ
ಹವಿನಾಳ ಕಲ್ಲೈ ಮುತ್ಯ ಬಂದ ಏನ್ ಮಾಡ್ಯಾನ?
ನಾಯಿ ಬಾಯಿಲೆ ವೇದ ಓದಿಸ್ಯಾನತ್ತ. ನಾಯಿ ಬಾಯಿಲೆ
ಹೌದೌದು,
ನಾಯಿ ಬಾಯಿಲೆ ವೇದ ಓದಿಸಿದವ್ರದಾರ, ಕ್ವಾಣಿನ ಬಾಯಿಲೆ ವೇದ ನುಡಿಸಿದವ್ರದಾರ.
ಅದಾರ ಅದಾರು.
ಭಾಳ ದಗದಾಗ್ಯಾವ. ಯಾರ ಕೈಯಾಗ?
ಹಾ ಹಾ
ನಮ್ಮವ್ರ ಕೈಯಾಗ.
ಹಾ ಹಾ ನಮ್ಮ ಕೈಯಾಗ.
ನಮ್ಮ ಕೈಯಾಗ ಆಗೈತಿ ಖರೆ.
ಹಾ
ನಿಮ್ಮವನ ಕೈಯಾಗ ಆದಂತ ದಗದ ಇವತ್ತ ತಿಳಿಯುವಂಗ ಹೇಳತ್ ಹೇಳೇ ನಿನಗ.
ಹೌದ್ ಹೌದ.
ನೋಡೋಣ ಏನು ಹೇಳ್ದ. ಹವಿನಾಳ ಕಲ್ಲೈ ಬಂದನು
ಏನ್ ಮಾಡ್ಯಾನ?
ಭಕ್ತರ ಉದ್ಧಾರಕ.
ಹೌದೌದು.
ನಾಯಿ ಬಾಯಿಲೆ ವೇದ ಓದಸಿ ತೋರಿಸಿದಾನೋ ಜನಕ.
ಹೋದಸೆಯ ತೋರ್ಸಿದಾನೋ ಜನಕ.
ತಿರ್ಗ್ಯಾಡ್ರಿ ತಿರ್ಗ್ಯಾಡ್ರಿ ಜಾತ್ರೆ ಮಾಡ್ರಿ. ತಿರ್ಗ್ಯಾಡ್ಲತ್ತಾರ ನೋಡ್ರಿ. ನಿಮಗೆ ಏನಂದಾರ ಅವ್ರ?
ಏನಂದರು?
ಹೆಂಗ ತಿರ್ಗ್ಯಾಡ್ಲತ್ತಾರ ನೋಡ್ರಿ ಅಂತ ನಿಮಗಂದಾರ.
ಏ ಅವ ತಿರ್ಗ್ಯಾಡ್ಲತ್ತಿಲ್ಲ ತಮ್ಮ, ತಪ್ಪು ಮಾತಾಡಬಾರ್ದು.
ನೀವೇನು ಬಾಟ್ಲಿ ಆರ್ಸತನ ತಿರ್ಗ್ಯಾಡಿ?
ಏ ತಿರ್ಗ್ಯಾಡ್ತಾನೆ, ಯಾಕಂದ್ರ ಅವ ಖುಲ್ಲಾ ತಿರ್ಗ್ಯಾಡ್ದಿಲ್ಲ, ಒಂದ್ ದಗದೈತಿ, ಬಾಟ್ಲಿ ಆರ್ಸೋ ದಗದೈತಿ. ಅವ ಅದು ಖುಲ್ಲಾ ಉಗ್ದಿರ್ತಿರ್ಲ, ನೀರು ಕುಡ್ದದ ಅವ್ ಗೊಳಿ ಮಾಡ್ತಾನ, ಅದ್ರ ಏಜೆಂಟ್ ಅದನ್ರಿ ಅವ.
ಹ್ಞೂ ಹಾ ಹಾ ನೀ ಹೆಂಗ ಮಾತಾಡ್ತಿ ನಾವು ಅಲ್ಲೇ ಮಾತಾಡ್ಬೇಕಾಗ್ತದ.
ಅವ್ನು ನೋಡ್ರಿ ಬೇಕಾದ್ರೆ ಇನ್ನೊಮ್ಮೆ ಯಾವಾಗಾರೆ ಖುಲ್ಲಾ ಮತ್ತೆ ಬೇರೆ ಡ್ರೆಸ್ ಹಾಕೊಂಡ್ ಬರ್ತಾನ ಅವು.
ಹಾ
ಅವಾಗ ಖುಣ ಹಿಡ್ರಿ ಬೇಕಾರ.
ಹಾ ಹಾ
ಈಗ ನೋಡ್ಕೊಂಡು ಹೋಗ್ತಾನ ಹಾಡಿಗೆ ಬಂದು.
ಹಾ
ಬಾಳಿಗೇರಿ ಹೆಸರಾಗಿ ಹೊಯ್ಯಿತು ಬೆಳಗಾವ ಜಿಲ್ಲಾಕ,
ಏನಾಯ್ತು? ಹೌದ್ ಹೌದ.
ಕವಿಗಳ ಜನ್ಮ ಭೂಮಿಯ ಇಡೀ ನಮ್ಮ ಭಾರತಕ.
ಭೂಮಿಯ ನಮ್ಮ ಭಾರತಕ
ಏ ಏ ಚಂದ್ರನಾಥ ಚಂದು ಬಂದು ಹೇಳಿದಾನು ಸಬಕ, ಜವರ ಊರಾಗ ಚಂದ್ರನಾಥ ಚಂದು ಬಂದು ಹೇಳಿದಾನು.
ಚಂದ್ರನಾಥ ಚಂದು ಬಾಂಧೋ ಅಬಕ. ಹೌದ್ ಹೌದ. ನಾಥ ಚಂದು ಬಾಂಧೋ ಹೇಳ ಸಬಕ. ಶಿವ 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 ಬರತಾನ ಶಿವ ಶಿವ ತಗೊಂಡು ಶಿವ ಬರತಾನ. ಎಷ್ಟೋ ಜನ್ಮ ತಿರುಗಿ ಬಂದಿದೆ ನೀನು, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಸಾಸ ಮನವ ಜನ್ಮಕ. ಶಿವ ಶಿವನು ತಗೊಂಡು ಶಿವ ಬರತಾನ. ಶಿವ ಶಿವನು ತಗೊಂಡು ಶಿವ ಬರತಾನ ಹತ್ಯಾಕ.
ಏ ಆಳಂದ ತಾಲೂಕ ನಿರ್ಗುಡಿ ಊರ
ಹೌದ್ ಹೌದ.
ಇಡೀ ನಮ್ಮ ಭಾರತಕ
ಹೌದ್ ಹೌದ.
ರಾಜ್ಯ ಮಾನ್ಯತೆ ಪಡೆದರು ಕನ್ನಡ ನಾಡಕ.
ಕನ್ನಡ ನಾಡಕ
ಏ ಏ ಕಾಶಿನಾಥ ಕವಿ ಮಾಡಿ ಹೇಳ್ಯಾರೋ ಕನ್ನಡ ಅಕ್ಷರಕ, ನಿರ್ಗುಡಿ ಕಾಶಿನಾಥ ಕಾಶಿನಾಥ ಕವಿ ಮಾಡಿ ಹೇಳ್ಯಾರೋ ಕನ್ನಡ.
ಕಾಶಿನಾಥ ಕವಿ ಮಾಡಿ ಹೇಳ ಅಕ್ಷರಕ. ಹೌದ್ ಹೌದ್. ನಾಥ ಕವಿ ಮಾಡಿ ಹೇಳ್ಯಾರೋ ಕನ್ನಡ ಅಕ್ಷರಕ. ಶಿವ ಶಿವ ಅನ್ನೋ ತಗೊಂಡು ಶಿವ ಬರತಾನ. ಶಿವ ಶಿವ ಅನ್ನೋ ತಗೊಂಡು ಶಿವ ಬರತಾನ. ಎಷ್ಟೋ ಜನ್ಮ ತಿರುಗಿ ಬಂದಿದೆ ನೀನು, ಎಷ್ಟೋ ಜನ್ಮ ತಿರುಗಿ ಬಂದಿದೆ ಸಾಸ ಮಾನವ ಜನ್ಮಕ.
ಬಿಡೋ ಬಿಡೋ
ಶಿವ ಸೇವಾ ಅನ್ನೋದ ಶಿವ ಬರತಾನ ಹಂಗ್ಯಾಕ. ಶಿವ ಸೇವಾ ಅನ್ನೋದ ಶಿವ ಬರತಾನ ಹಂಗ್ಯಾಕ. ಆ.